ಅಥವಾ ಅವನ ಹಡ್ಡಿ. ನಾ ನೀ ಮನ್ಯಾಗ ದಾರಿ ಕಾಯ್ತಿರ್ತಿ ಅತ್ತಲ್ಲಿ, ನಾ ಒಂದು ನೈಟಿ ಕುಡಿಯೋದು ಬಿಟ್ಟು ಕೊಟ್ಟ ಚಳಿ ಆದ್ರೂ ನೀನು ತಾಕ ಬರತ್ತನ ಅಂತ ನೀನ ಇಲ್ಲಿ ಬಂದೆ ಅಂದ ಮ್ಯಾಲ ಬಾ, ಇಲ್ಲೇ ರೊಮ್ಯಾನ್ಸ್ ಮಾಡೋನು, ಬಾ ಇಲ್ಲೇ ರೊಮ್ಯಾನ್ಸ್ ಮಾಡೋನು. ಏನ ನೀನು ಈ 8 ದಿವಸ ಆತು ಊರಿಗೆ ಹೋಗಂತ್ಲೆ ನನಗೆ ನಿದ್ದೆ ಹತ್ತಿಲ್ಲ. ಈ ಹಂಗಿದ್ದೀನಿ ನಾನು ಬಿಟ್ಟ. ನೀ ಏನೇ ಹೇಳು, ಫಸ್ಟ್ ನೈಟ್ದಾಗ ಬಂದಿದ್ಲ ಅದಕ್ಕಿಂತಲೂ ಸ್ಮಾರ್ಟ್ ಭಾರಿ ದಿಂಡಕಟ್ಟ ಕಾಣತಿ ನೋಡು. ಏನು ಅಂಥದ್ದು ಹಾಕಿರಿ ನಿಮ್ಮ ಮನ್ಯಾಗ 8 ದಿವಸ? ಆಹಾ, ಮಾತಾಡುವಲ್ಲ ಯಾಕ ಆಗಿಂದ್ರ ಮಾತಾಡ್ತಾತನ ನಾನು ಈ ಮಾತಾಡಕ. ಏನು ಚಂದ ಐತಿ ನಾ ಸ್ಮಾರ್ಟ.
ಅಲ್ಲ ಅವ್ನು ಹಿಡ್ದ ಹಡ ಗಿಡ ಯಾಕೆ ತಪ್ಕೊಂಡ್ ನಿಂತ ನೀವು ಏನು ಮನಿ? ಅಲ್ಲ ಇವ್ನು ನಿಮ್ಮನ್ನ ಪಪ್ಪಿ ಕೊಡತಾನ ಗಿಡ. ಈ ಗಿಡ ಏನ್ ತಿಳ್ಕೊಂಡಿದ್ದ ನೀವು ಅದನ್ನ? ನೀನು ಹೇಳ್ತೀನಪ್ಪ ಐತಿ.
ಹ್ಞೂ, ನನ್ನ ಹೆಂಡ್ತಿಕೆ ಮಾ 10 ವರ್ಷ ಆತಿಕಿನ್ ಮಾಡ್ಕೊಂಡ.
ಏ ಕಸಬರ್ ಸೊಳ್ಳೆ ಮಗನ, ಗಿಡ ಐತಿ ಬಿಡಲೇ, ಗಿಡ ಐತದ.
ಗಿಡ ಅನ್ನದ.
ಮತ್ತೇನು ಮತ್ತದ ನೀನು ಹೆಂಡತಿ ಮಾಡಿ ಮಾಡ್ಕೊಂಡು ಹೆಂಡತಿ ಮಾಡ್ಕೊಂಡು ಕಟ್ಕೊಂಡು ಹೆಂಡತಿ ಅದನ್ನ.
ದಿವ್ಸಾಕಿತನು ಒಂದು ನೈಟಿ ಹೆಚ್ಚು ಕುಡ್ದ್ನಿ, ಇದ ನನ್ನ ಹೆಂಡತಿ ನಾ ತಿಳ್ಕೊಂಡಿ.
ಏ ಆರೋಗ್ಯ ಸೊಳ್ಳೆ ಮಗನ, ಒಂದಿಟ್ಟು ಕುಡಿಯಾಕಿಲ್ಲ, ಗಿಡ ತಪ್ಕೊಂಡು ನಿಂತ ಇಲ್ಲಿ ಹೋಗಿ ಉಂಡು ಬೀಳೋಗ.
ಏ ನಾ ತಪ್ಪು ಮಗನ ಅಲ್ರಿ, ಏನೋ ಒಂದಿಟ್ಟು ಗ್ರಾಮರ್ ಮಿಸ್ಟೇಕ್ ಆಗಿರಿ ಹಿಂಗಾಗಿ ಹಿಂಗಾಗೈತಲ್ರಿ. ನನ್ನ ನಾ ದಾರಿ ಬಿಡು ಮಗನ ಅಲ್ಲಣ್ಣ, ನೆಟ್ಟಗ ನನ್ನ ಮನೆಗೆ ಹೋಗು ಮಗನನ. ನನ್ನ ದೆವ್ವ ದೆವ್ವ ಹಾದಿ ಬಿಡಿಸೈತಿ. ಆಮೇಲೆ ಡಾಬಾಕ್ ಹೋಗಿ ಶಿಸ್ತ ಚಿಕನ್ ತಿಂದು ಬಂದನು, ಹೊಟ್ಟೆಗೆ ಚಿಕನ್ ಹೋಳದವನಂತಲೇ ದೆವ್ವ ಹಾದಿ ಬಿಡಿಸೈತಿ ನನ್ನ.
ಹೌದಾ ಹುಲಿಯ, ದೇವ್ರ ದಾರಿ ಬಿಡ್ಸಿರ್ಬೇಕು. ನೀ ಹೋಗಿ ಮನಿಗೆ ಹತ್ತ ಒಂದ್ ಕಪ್ ಹುಚ್ಚಿ ಹೋಗಿ ಹೋಗಿ ಬೀಳೋಗ, ಸುರ ಹೋಗಿ ಬೀಳೋಗ.
ಆಯ್ತಣ್ಣ, ನಡೀತಂದ್ರ ನಾ ಮನೆಗೆ.
ಏ ದಾರಿ ಹತ್ತಾಗ ಐತ್ಲಿ, ಮನಿಗ್ ಹೋಗ.
ಕಲತರ ಕಲಿಬೇಕನ್ನ ನಂಗ ಕುಡಿಯುವುದ, ಕುಡದ ಬಾಟ್ಲೆ ಒಡೆಯೋದ, ಮನಿಗೋಗಿ ಹೆಣತಿನ ಬಡಿಯೋದ, ಹೆಣತಿ ತವ್ರ ಮನ್ಯಾರ ಬಂದ ಬಡದರ ಮೂಲ್ಯಾಗ ಡೊಗ್ಗುದ. ಏ ಯಾವ ದೊಡ್ಡ ರೋಡ್ ಮ್ಯಾಲ ನಡು ದೊಡ್ಡ ಗುಡ್ಕಲ್ ಇಟ್ಟು ಮಗ, ಅದು ನಾ ಹಾದಾಡು ಹಾದಿ ಮ್ಯಾಗ ಅಲ್ಲ ಇವ್ರು ಹಿರ್ದವಳ.
ಯಾವ ಆಪ್ ಸುಳ್ ಮಗ ನನ್ನ ಮೇಲೆ ಬಿದ್ದು ನನ್ನ ಕೆಡು ಹೋಗಂಗ ಹೋಗ್ಯ ಮತ್ತೆ ಹಾದಿ ಮೇಲೆ ಗುಂಡ್ಕಲ್ತ ಕಣ್ಣು ಕಾಣ್ತಾವಲ್ಲೋ ನೀನು? ನಾ ಮನುಷ್ಯ ಕೂತಾವದಲ್ಲಿ ಇಲ್ಲಿ ಕಮ್ಮನ್ ಪಿಕ್ಚರ್ ನೋಡತ್ತೀನಿ, ಹಾಳು ಮಾಡ್ಕೋತ. ಏನೋ ಮನುಷ್ಯ ಇದೆ ನೀನದೆ, ನೀನ ಕುಡ್ದಿರೋ ಏನೋ ಅದ ನೀನು ಕುಡ್ದೈತ ಆಟ ಹಚ್ಚಿದಿರ?
ಏ ಯಾರು ನೀ? ಮುಂದ ಬಾ ಮುಂದ. ಹಿಂದ್ ಮಾತಾಡಾರ ಅಂದ್ರ ಆಗಂಗಿಲ್ಲ ನನಗ್ ಮತ್ತ.
ಏ ಕಿಸ್ಬಾಯ, ನಾನ್ ನಿನ್ ಮುಂದೆ ಅದನ, ನೀನ ಮ್ಯಾಲ್ ಗೋಣ್ ಮಾಡಿ ನೋಡ್ ನನ್ನ.
ಏಹೇ, ಎತ್ತುದಿಲ್ಲ, ತಲಿ ಎತ್ತುದಂದ್ರನ ನಾಳೆ ನನ್ನ ಕುಡ್ದ ನಿಶೆ ಎಲ್ಲ ಇಳಿದ ಮೇಲ್ತ ಮ್ಯಾಗ ಗೋಣ ಆಕೈತೆ. ಅಣಕ ಮಠ ನಾ ಕುಡ್ದು ಎಳೆದಾಗ ತಳಗ ನಂದ ತಲಿ. ನನ್ನ ಹೆಂಡತಿ ನನಗೆ ತಾಕೀತ್ ಮಾಡ್ಯಾಳಪ್ಪ.
ಏನೋ ತಾಕೀತ್ ಮಾಡಿದಾರು?
ತಲಿ ತೆಳಗ ಹಾಕೊಂಡ ಬರತ್ನ್ಯಾ ಬರ್ಬೇಕಂತ ಹೇಳಿ ತಾಕೀತ್ ಮಾಡ್ಯಾಳ ನನಗೆ. ಏ, ಏನೇ ಧೈರ್ಯ ಇದ್ರು ನಾನು ಎದುರು ನಿಂತು ಮಾತಾಡುವೇ.
ಏ ಏನು ನಿಂದ? ಅಲ್ಲ ಮುಂದದನ, ಅಲ್ಲ ಮುಂದದನ, ಕಣ್ ತೆಗದ್ ನೋಡ, ಏನೋ ಗೊತ್ತಾಕೈತಿಲ್ಲ. ಕೂತಾರ ಯಾರ, ಬಿದ್ದಾರ ಯಾರ, ಕಲ್ ಯಾವ್ದ? ಏನ್ ನೀನ ಕುಡ್ದಿ ಲೋ ಕೊರ್ತ? ಏನ ಕೊಡಂದ ಏನ್ ತಗದ?
ಅಲ್ಲೋ ಅಲ್ಲೋ ಕಿಸಬಾಯಿ ಹಡಿಸಿಗಂಡ, ರೋಡ್ ಮ್ಯಾಲ ಕೂತ ಪಿಕ್ಚರ್ ನೋಡತ್ತಲ್ಲ ಆ ಮಗ ಹೇಳ ನನಗ.
ಏ ನಾ ಎಲ್ಲಿ ರೋಡ್ ಮೇಲೆ ಅದನು? ನಾ ಹೊಲದಾಗ ಅದನ. ಇದು ಡಾಂಬ್ರಿ ಐತಿ. ಹಾ, ನೀನ ಹೊಲದಾಗ ಬಂದ್ ನಮ್ಮ ಮ್ಯಾಲ ಬೀಳುವಂಗ್ ಬಿದ್ದ ಮತ್ತಿದ ಹೇಳಾತಿ ಎಟ್ ಚಂದ ಡಾಂಬ್ರಿ ಐತೈತ, ರೋಡ್ ಐತೈತ.
ಇದು ನಮ್ಮ ಮನಿಗೆ ಹೋಗು NH 4 ಹವೆ ಅಲ್ಲನ?
ಅಲ್ಲ ಯಾವ್ರವ್ ನೀ?
ನಾ ಹಡಗಾಪುರ್ನವ್ರಿ.
ನೀ ಹಡಗ ಪುಲ್ದಾರ ಇರುವಲಿ, ಹಾಡು ಮಾಮಾರೇ ಇರುವಲಿ, ನನಗ ಅದು ಬೇಕಾಗಿಲ್ಲ. ನನಗ್ ಯಾಕೆ ಹಾದಿ ಅದ ಅಷ್ಟ ಕೇಳವನ.
ನೋಡಣ್ಣ, ಒಂದು ನೈಟಿ ಹೆಚ್ಚಾಗಿತ್ತು, ಹಂಗಾಗಿ ಹಿಂಗಾಗಿ ಹಿಂಗೆ ಬಂದು ಹಾಯ್ದು ನೋಡ್ ನಾನು ನಿನಗೆ.
ನೈಟಿ ಹೆಚ್ಚಾದ್ರ ಮುಂದ್ ಬ್ಯಾರೆ ಇಟ್ರ ತಿಥಿ, ಅನ್ನ ಇಟ್ರ ಅಟ್ಟ ತಿಥಿ ಅಲ್ಲ. ಆ
ಏಹೇ, ಅನ್ನ ಪನ್ನ ತಿನ್ನು ಮಗ ಅಲ್ಪನ ನಾ. ಅನ್ನ ತಿಂದ್ರ ನನ್ನ ಬೌಡಿ ಹಿಂಗೆ ಇರ್ತತ್ತಾನ? ಬರೇ ಚಿಕ್ಕನ ಮಟನ ಲಡ್ಪಿಸ ಇದನ್ನ ತಿಂತನ್ನ.
ನಾ ನಿನ್ನ ಬೇಯಾತನು ಹೊಗಳಾತಿಲ್ಲ, ನಿನ್ನ ಹೆಟ್ಟಿ ಹಿರಿಯಾತನ. ಏನು ತಿಳ್ಕೊ ಜರ ಜರ ಕಾಮಂಗ್ ಇರ. ಏನ್ ಕುಡ್ದು ಕುಡ್ದು ಯಾತಾಗಿದಿ ನೋಡ.
ಅವು ನಿನಗ ಬೇಗಳನ್ನ, ಅವು ನನಗ ಸನ್ಮಾನನ, ಮಹಾ ಪರಮಾನಂದನ.
ಅಂತ ಇಟ್ಟು ಬೇದ್ರನು ನಿನಗ ಪರಮಾನಂದ. ಛೇ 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 ಛೇ, ನೀ ಏನು ಲಾಜಿಗೆಟ್ಟವದಿಪ್ಪ.
ಏಹೇ, ನನ್ನ ಹೆಂಡತಿ ಬೇಗಳ ಮುಂದೆ ಅಣ್ಣ ಇವು ನಯ ಪೈಸ ಕಿಲೋ ಇಲ್ದಂಗೆ ಮಾರ್ತಾವ.
ಹಾ, ಹಂಗ ಬೈತಾಳ ನೀನ್ ಏತಿ?
ಬೇಯೋದು ಅಟ್ಟ ಅಲ್ಲಣ್ಣ, ನನ್ನ ಏನು ಮೈಯಾಗ ಎಲ್ಲವು ಇವು ಹಿಂಗೆಲ್ಲ ಮಣದಾಡ್ಬೇಕಂದ್ರೆ ಅವಕ್ಕೆ ತಂತಿ ಹಾಕಿ ಬಿಗದವಣ್ಣ, ಆ ನಮನೆ ಬಿಡ್ತಾಳ ನನ್ನ. ಆದ್ರೆ ನನಗೆ ಒಟ್ಟ ಗೊತ್ತಾಗೋದಿಲ್ಲ. ಬೆಳಿಗ್ಗೆ ಎದ್ದು ನೂಸ್ತಾವ, ಹೋಗಿ ಒಂದು ನೈಟಿ ಕುಡಿತಾನ, ಅವು ಮಾತು ಮುಗಿಸೋದೇ ಇಲ್ಲ.
ಏ ಭಾಳ ಅವಘಡ ಮನುಷ್ಯ ಇದೀಪ್ಪ ನೀನ. ಛೇ, ಏ, ಅಂತ ಮನಿಗ್ ಹೋಗೋದಕ್ಕ ಹೇತಿ ಸನ್ಮಾನ ಹಿಡ್ಕೊಂಡ ನಿಂತಿರ್ತಾಳ ನಿನಗ.
ಸಣ್ಣಮ್ಮ ನನ್ನ ಕಣ್ಣ ನೋಡು, ಈಚೆ ಕಡೆ ಎಡಗೈಯಾಗ ಕಸಬರಿಗೆ ಹಿಡ್ದಿರ್ತಾಳು, ಈಚೆ ಕಡೆ ಕೈಯಾಗ ಒಣಕಿ ಹಿಡ್ದಿರ್ತಾಳ. ಬಾಂಡ ಪಾಂಡ ಅಂತ ನಮ್ಮ ಮನ್ಯಾಗ ಒಂದು ಉಳ್ದಿಲ್ಲ. ನನ್ನ ಬಡದ ಬಡದ ನೆಗೆಸಿ ಹೋಗದ.
ಅಯ್ಯೋ ಅಣ್ಣ ಅಣ್ಣ ಅಣ್ಣ, ನಿನ್ನ ಕತಿ ಕೇಳಿ ನನ್ನ ತಲೆ ಚಿಟ್ ಹಿಡಿತಪ್ಪ. ನೀ ಈ ನಮ್ಮನಿ ಹೊಡ್ಸ್ಕೊಂಡ್ ಬಡ್ಸ್ಕೊಂಡ್ ಕಡ್ಸ್ಕೊಂಡ ಛೇ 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 ಮಿಯಾಯಿನ ಎಲ್ಲೂ ಎಲ್ಲ ಮುರ್ಸ್ಕೊಂಡ ಅಟ್ಟಾದ್ರೂ ನೀ ಕುಡದ್ ಇನ್ನ ಏನೋ ಸಾಧಿಸ್ಬೇಕು ಅನ್ನೋ ನಿನ್ನ ತಲ್ಯಾಗ ಐತೆ. ಅದಕ್ಕ ನೀ ಈ ನಮನಿ ಅದಿ ಆಗಿದೆ ಅನ್ನೋದು ನನಗೆ ಈಗ ಗೊತ್ತಾತ್ ನೋಡು.
ಅಯ್ಯೋ ಆ ಎನ್ನ ನೀ ಅರ್ಥ ಮಾಡ್ಕೊಂಡು, ನನ್ನ ಅರ್ಥ ಮಾಡ್ಕೊಂಡು.
ಯಪ್ಪ ಬಡಿಬ್ಯಾಡ, ನೀ ಹಂಗ ಹೇಳ ನನಗ. ನಿನ್ನಲ್ಲಿ ಏನೋ ಒಂದು ಗುರಿ ಐತೆ, ಅದನ್ನ ನೀ ಸಾಧಿಸೇ ಸಾಧಿಸ್ತಿ. ಅದ್ ಏನು ಅನ್ನೋದ ಹೇಳಣ್ಣ. ನಿನಗ ಈ ನಮನಿ ಕುಡಕ್ ಆಗಾಕ ಕಾರಣ ಏನಣ್ಣ? ನಿನ್ನ ಕಲಿಸಿದ ಗುರು ಯಾರಣ್ಣ? ಯಾರು ಹೇಳಣ್ಣ?
ನಮ್ಮ ಅಜ್ಜ.
ಅದ್ಯಾಂಗೋ ನಿಮ್ಮ ಅಜ್ಜ ಕಲಿಸ್ಬೇಕಾದ್ರ?
ನೋಡಣ್ಣ, ನಾವು ಸಣ್ಣಾಗಿರ್ತಾಗ 1 ರೂಪಾಯಿಗೆ ಒಂದು ಬಾಟ್ಲೆ ಮಾರ್ತಿದ್ದು ಶರ್ಯದು.
ಹಾ, ಮಾರ್ತಿದ್ದುಲ್ಲ ಅವಾಗ.
ಹಾ, ನಾವು ಅವನ ತಂದ ಬರಪ ತಿನ್ನಾಕ ಮಾರ್ತಿದ್ದು.
ಮಾರ್ತಿರ್ಲ, ನಾವು ಮಾರಿದಾವ ಅವಾಗ.
ಹಾ, ಅದಕ್ಕಾಗಿ ಅಣ್ಣ ದಿವಸ ಹುಡ್ಕ್ಯಾಡಕ್ ಹೋಗಾರ ನಮ್ಮ ಅಜ್ಜ ಕಳ್ಸಾವ ನಮ್ಮನ್ನ.
ಹಾ.
ಅದ್ರ ಎಲ್ಲಾ ಹಾಕೊಂಡ್ ಉಳ್ದ ಇಟ್ಟಿಟ್ಟ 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 ಶೆರೆ ಇರ್ತತ್ಲ, ಅದನ್ನೆಲ್ಲ ಒಂದು ಬಾಟ್ಲ್ದಾಗ ಹಾಕೊಂಡ್ ಬಂದ ಅದನ್ನ ನಮ್ಮ ಅಜ್ಜಾಗ ತಂದು ಕೊಡಾರ.
ಹಾ. ಹಾ. ಹಾ.
ಆ ಕುಡಿ ಮಠ ಯಪ್ಪ ಎನ್ನ ಹಂಗ ಹಿಂಗ ಮಾತು ಹೇಳವ, ಮೊಮ್ಮಕ್ಕಳ್ರೆ ಮುದ್ದು ಮಾಡಿ ಮಾತು ಹೇಳವ.
ಹಾ.
ಅರ್ಧ ಬಿತ್ತಂದ್ರ ಪಿಸ್ರು ಸುಳಿ ಮಗ ಎತ್ತ ಬೆಕ್ಕತ್ತ ಕತ್ತಿ ಹಂಗ ಬೇ ಅವ.
ಹ್ಞೂ, ಏ ನಮ್ಮನಿ.
ಅದಕ್ಕಾಗಿ ಅಣ್ಣ ಏನು ಮಾಡ್ತಿ, ಹಿಂಗಾಗಿ ಒಂದು ದಿವಸ ಏನು ಮಾಡಿದ್ನಿ ಅಣ್ಣ, ಒಂದು ಕ್ವಾಟ್ರ್ ಸಿಗ್ತದ.
ಹಾ.
ಎಲ್ಲ ಹತ್ರ ಇನ್ ಭಾಳ ಬಾಟ್ಲಿ ಸಿಕ್ಕುನ.
ಹಾ.
ಹ್ಯಾಪಿ ನ್ಯೂ ಇಯರ್ ಇತ್ತ.
ಹಾ.
ಕುಡ್ದು ಎಲ್ಲಿ ಸಿಕ್ಕಲ್ಲಿ ಒಗದು ಉದುರು ಹತ್ರ ಇಂದ ಇತ್ರ ಇಂದ ಹಾಕೊಂಡು ಒಂದು ಕ್ವಾರ್ಟರ್ ಆತು.
ಹಾ.
ಈ ಸುಳಿ ಮಗ್ ಹೋಗಿ ಯಾಕೆ ಒಂದು ಕ್ವಾರ್ಟರ್ ಕುಡುತ್ತಾ ಇದ್ದೀವಿ, ಒಂದು ನೈಟಿಗೆ ಕುಡ್ದ್ನ ನಾನು ಅದನ್ನ.
ಹಾ.
ಕುಡ್ದ್ನಿ, ನಿನ್ನ ಮುಂದೆ ಹೇಳ್ತನು, ನಮ್ಮ ಅಜ್ಜ ತಲೆ ಕೆರ್ಕೊಳಕತ್, ನೀ ಯಾಕೆ ಹಿಂಗೆ ಅಳಿಗಾಡತ್ತಿ ಅಂದ.
ಹಾ. ಹಾ.
ಅಜ್ಜ ವಾಸ ಕುಡ್ದು ಕುಡ್ದು ನನಗ ನಿಶೆ ಆದಂಗ ಆಗೈತಿ ಅನ್ನಿ ಗಪ್ ಮಕ್ಕೊನಿ ಅವ್ನ ತೊಡಿ ಮೇಲ.
ಹಾ.
ಅವ ಕುಡ್ದ ಅಲ್ಲಿ ವರಿ ಇಲ್ಲಿ ಮಠ ಅಣ್ಣ.
ಹಾ.
ಈಗ ನೈಟಿದಿಂದ ಒಂದು ಫುಲ್ ಕ್ವಾರ್ಟರ್ಕ್ ಬಂದೈತಿ, ಹಂಗ ಕುಡ್ಕೊ.
ಹಗರ್ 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 ಅಣ್ಣ, ಆಸ್ತಿ ಪಾಸ್ತಿ ಏನಾರ ಕಾದರೋ ಏನ್ ಎಲ್ಲ ನಿಗ್ರ ಬಡ್ದಾರೋ ಅಜ್ಜ ಮೊಮ್ಮಗ ಕೂಡಿ?
ನಮ್ಮ ಅಜ್ಜ 6 ಎಕರೆ ಹೊಲ ಮಾರಿದ್ದಾನೆ.
ಹಾ.
ನಮ್ಮ ಅಪ್ಪ 3 ಎಕರೆ ಮಾರಿದ.
ಹಾ ಹಾ ಹಾ.
9 ಎಕರೆ ಐತ್ ನಮ್ಮದು.
ಹಾ.
ಇನ್ನು 3 ಎಕರೆ ಉಳಿದಿತ್ತು.
ಹಾ.
ಅಜ್ಜ 6 ಎಕರೆ, ಅಪ್ಪ 3 ಎಕರೆ.
ಹಾ.
ಇನ್ನು ಮೊಮ್ಮಗ ನಾಯಾರು ಯಾಕೆ ಉಳಿಸ್ಲಿ ಅಂದ, ಎಲ್ಲ ಅಟ್ಟು ಖಾಲಿ ಮಾಡಿಬಿಟ್ಟ ನಾನು.
ಎದಕ್ಕೆ ಬೇಕು ನಿಮ್ಗೆ ಆಸ್ತಿ?
ಆಸ್ತಿರೇ ಯಾಕೆ ಬೇಕನ್ನ ನಮಗ? ಈಗ ಯಾರು ಒಂದ್ ನೈಟಿ ಕೂಡಿಸ್ತಾರನ, ಮುಕ್ಕಳು ಹರಿವಂಗ ದಗದ ಮಾಡಿಸ್ಕೋತಾರ.
ಹಾ. ಹಾ.
ನಾ ಹೊಲ್ದಾಗೇನು ದಗದ ಮಾಡೋದ, ಚಾಂಚ್ಕೊಂಡು ಕ್ವಾರ್ಟರ್ ಕೊಡ್ತಾರನ, ಅದನ್ನ ಕುಡಿದ ಮನಿಗೆ ಹೋಗೋದನ.
ಹಾ. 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 ಮತ್ತ ಮನ್ಯಾಗಿನವ್ರ ಹೆಂಡ್ರ ಮಕ್ಕಳ ಗತಿ ಏನ?
ಹೆಂಡ್ರ ಹೆಂಡ್ತಿಗೇನು ಕಡಿಮೆ ಅಣ್ಣ, ಈಗ ರೇಷನ್ ಕಾಳು ಬರ್ತಾವ, ತಿಂಗಳ ತಿಂಗಳ 2000 ರೂಪಾಯಿ ಬರ್ತಾವ.
ಹಾ ಹಾ ಹಾ
500 ರೂಪಾಯಿಗೆ ಒಂದು ವಾರ ಸಂತಿ ಮಾಡ್ರ ಒಂದು ತಿಂಗಳ ಪಾರ್ ಆಯ್ತೈತಣ್ಣ.
ಹಾ ಒಟ್ಟು ಸರ್ಕಾರ ಅವ್ರಿಗೆ ಸವಲತ್ತು ಮಾಡಿದ ಚಲೋ ಆತ್ಲ.
ಮಾಡೈತಿ. ಹಂಗಂಗಾರ ನಾ ಭಾಳ ಜಗಳ ಆದ್ನಿ ಅಂದ್ರ ತವ್ರ ಮನಿಗೆ ಹೋಗಾಕ ಬಸ್ಸು ಫ್ರೀ ಅದಾವ, ಹೋಗ್ತಾಳ ಆಗಾಗ ಬರ್ತಾಳು.
ಹಾ
ಮತ್ತು ನಾವು ಪವನೇರ್ಗಿಂತ ನಾ ಹಿಂಗೆ ಬಿಕಾರ್ ಚೋಟ್ ಅದನು.
ನೀ ಅಂತ ವಾರಕ್ಕೊಮ್ಮೆ ತಿಪ್ಪ್ಯಾಗ ನಿಂದ ವಸ್ತಿ ಅಡ್ಯಾಗ ಗಟ್ರದಾಗ ಮನಿಗೆ ಹೋಗಿ ಅನ್ನೋದು ಗ್ಯಾರಂಟಿ ಇಲ್ಲೇ ಹತ್ವಾತ್ ನಿಂದ.
ಏ ನಮ್ ಗಟ್ರ,
ಇನ್ನ ಯಾವ ಊರ ಅವಧಿ ಅನ್ನೋದು ಗೊತ್ತಾಗವತ್ ನನಗ.
ನಮಗೆ ಗಟ್ರ ಅಂದ್ರ ನಾವು ನಮಗೆ IB ಇದ ಇರ್ತಾವಲ್ಲ ಅಣ್ಣ, ಹಂಗ ತಾಜ್ ಮಹಲ್ ಹೋಟೆಲ್ ಇದ್ದಂಗೆ ನಮಗೆ.
ಹಾ
ಹಾಂ, ಮತ್ತು ಪವನೇರ್ಗಿಂತ ನಾ ಬಿಕಾರ್ ಚೋಟ್ ಸುಳಿ ಮಗ ಅದನ್ನು ಗೊತ್ತೈತಣ್ಣ.
ಛೇ ಛೇ. ಹಾ ಹಾ
ನಾನು ಹೆಂಡ್ತಿ ಹೋಗಿರ್ತಾಳೆ, ಯವ್ವ ನಿನ್ನ ಗಂಡ ಕುಡ್ಕೈತಿ ಅದ್ಯಾವಾಗ ತರ್ತೈತಿ ಓಯ್ ಅಂದ ಕಾಳ ಕಡಿ ಎಲ್ಲ ಅವರು ಕೊಡ್ತಾರಣ್ಣ.
ಒಟ್ಟು ಪಾವನೇರ್ನು ತಲಿ ಬೋಳ್ಸಿದಿ ನುಣ್ಣಗ.
ಹಿಂಗ ನಾನು
ಛೇ ಛೇ.
ಹೆಂಡ್ತಿ ತರ್ತಾಳು, ಆಕೆ ಅಡ್ಗೆ ಮಾಡ್ತಾಳು, ನಾ ಹೋಗಿ ತಿಂತಾನು. ಒಟ್ಟ ಚಂಜಕ್ಕೆ ಅವ್ರನ್ನ ಒಂದು ಹರಿವತ್ತು ನೈಟಿ ಅವ್ರು ಹೇಳ್ತಾನ, ಅವ್ನ ಹೊಲ್ದಾಗ ದಗದ ಮುಕ್ಕುಳಿ ಹರಿವ ಮಾಡೋದೈತಿ, ಚಂಜಕ್ಕೆ ಒಂದು ಕ್ವಾಟ್ರ್ ಕುಡಿದೈತಿ, ಮನೆಗೆ ಹೋಗೋದೈತಿ.
ಏ ಭಾಳ ಕೆಲಸ ಭಾರಿ ಮಾಡ್ತೇನ ನಿನ್ನಂಗ. ನಿನ್ನ ನಾಳೆ ನಿನ್ನ ಮಕ್ಕಳಿಗೂ ಕಲಿಸ್ಬೇಡಣ, ಅವ್ರನ್ನ ರೇಟ್ ಮೇಟಿಗೆ ಹೇಳ್ತ.
ಏ ಮಕ್ಕಳಿಗೆ ಈಗಿಂದ್ರ 30 30 30 ಚಾಲೂ ಮಾಡ್ಯಾನಣ್ಣ.
ಅವ್ರನ್ನೂ ಒಟ್ಟು ಫುಲ್ ನಿನಕ್ ಹಾಯೆಸ್ಟ್ ಮಾಡವ್ರ ಅಂತ ಹಂಗಾತ್.
ಏ ನನಗೆ ಅಷ್ಟು ಹೌದಣ್ಣ. MLA ಮಗ MLA ಆಗ್ಬೇಕು, ರಾಜಕಾರಣಿ ಮಗ ರಾಜಕಾರಣಿ ಆಗ್ಬೇಕು, ವಕೀಲ್ ಮಗ ವಕೀಲ ಆಗ್ಬೇಕು, ಕುರಿಕಾಯವನ ಮಗ ಕುರಿಕಾಯ ಆಗ್ಬೇಕು, ರೈತನ ಮಗ ರೈತ ಆಗ್ಬೇಕು. ಕುಡುಕನ ಮಗ ಯಾಕೆ ಕುಡುಕ ಆಗ್ಬಾರ್ದಣ್ಣ?
ಹ್ಞೂ ಈ ಮಾತು ನನಗೆ ಹೊಡೆದಾರಿಕಿಲ್ಲ ನೋಡ. ಹೇ ಹೇ ನೀ ಗಂಡ ಮಾತು ಹೇಳಿದಿದ್ರ ಇಂಥ ಮಾತು ಯಾವ ಮಗನೂ ಹೇಳಿಲ್ಲ ಇನ್ನೂವರೆಗೂ.
ಹಿಂಗ ನಾವು
ಛೇ, ನೀ ಕುಡಿದ್ರು ಅಪ್ಪಟ್ಟ ಚಿನ್ನದಂಗ ಐತಿ ನಿನ್ನ ಮನಸ್ಸ. ಇಂಥ ವ್ಯಕ್ತಿ ನಮಗೆ ಹುಡುಕ್ಯಾಡ್ತು ಹೋದ್ರೂ ಸಿಗುದಿಲ್ಲ. ಇನ್ನು ಮುಂದೆ ನಾವು ಕುಡಿಬೇಕಂತ ನಿನ್ನ ಮಾತು ಕೇಳ್ರ
ಇವತ್ತ ಸಿಕ್ಕ ನಾನು. ಏ ಕುಡಿದ ಬಿಡುದ ನಿಮ್ಮ ಕಡೆನ, ನಾವು ಯಾರು ಕುಡ್ಸಂಗಿಲ್ಲ, ಕುಡಿಸ್ರಿ ಅನ್ನಂಗಿಲ್ಲ. ಒಂದು ನೈಟಿ ಮಾತ್ರ ಕುಡಿಸ್ರಿ, ನಿನ್ನ ಹೊಲ್ದಾಗ ಮುಕ್ಕುಳೇರಿ ತೆಗ್ದ ಮಾಡ್ತಾನ ನೋಡಣ್ಣ.
ಹಿಂಗ.
ಹಾಂ, ಎಲ್ಲಾರ ಕುರಿ ಇದ್ರು ಕುರಿನೂ ಕಾಯ್ತಾನ. ಒಂದು ನೈಟಿ ಹೇಳಿದ್ರೆ ಚೆಂಚನ್ಕ ನೀ ಬೇಕಾದಲ್ಲಿ ಹೋಗಿ ಬಾ, ನಿಂದ ಒಂದು ಕುರಿ ಬಿಡ್ಲಂಗ ಕಾಕೊಂಡು ಬಂದು ದಡ್ಡ್ಯಾಗ ಹಾಕಿ ಚಂಜಕ್ಕೊಂದು ಕ್ವಾಟ್ರ್ ಕೊಡು, 3 ಹೊತ್ತು ಊಟ ಹಾಕು ಸಾಕು.
ಹಾ ಯಾವಾರ ಕಟಕರ್ ಲಂಬರು ಇರ್ಬೇಕಲ್ಲ ತುಡುಗ್ಲೆ ಎಬಿಸಿ ಮಾರಾಕ.
ಏ ಅಂತಾದ್ ಮಾಡು ಮಕ್ಕಳು ನಾವು ಅಲ್ಪ ಅಣ್ಣ.
ಹಾ
ಕುಡಕ್ರ ನಾವು ಹಂಗ ಮಾಡಿ ಕೆಡಕ ಮಾಡಂಗಿಲ್ಲ.
ಯಾಂಬಲ್ಪ ಹಿಂಗ ಮಾಡಿ ಒಬ್ಬನ ಇಟ್ಕೊಂಡಿನಿ. ಅವ ಒಂದೊಂದು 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 ಎಬೆಬಿಸಿ ಎಬೆಬಿಸಿ ಮಾರಿ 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 ನನ್ನ ತಲೆ ಬೋಳ್ಸಿ ಹೋಗದಾನ.
ಅಂತ ಮಾಡೇ ಅಂತಾರ ಮಾಡಿ ಅಣ್ಣ ನಮ್ಮಂತಾರಿಗೆಲ್ಲ ದಾಡಿ ತಂದಿರ್ತಾರ. ನಾವು ಕುಡುಕರು ಇರುವಲ್ಲ ಯಾಕೆ ನಿಯತ್ತಿನ ಸುಳಿ ಮಕ್ಕಳನ್ನ ನಾವು ಮತ್ತೆ.
ಹಾ ಏ ಮತ್ ಕುಡ್ದಾಗ ಹಿಂಗ್ತಾ ಮಾತಲ್ಲ ನಿಮ್ಮ. ಅದ ಕುಡಿಲ್ದಾಗ ನಾಳೆ ಹರಿವತ್ತು ಹೆಂಗಿರ್ತೀವಿ ನೋಡ್ತನವ. ನಡಿ ವಜ್ಜಕ್ ಚಾ ಕುಡ್ದ ಇವತ್ತೊಂದ್ ದಿವಸ ಇದ್ದ ನಾಳೆ ಹೆಂಗೈತಿ ಅನ್ನೋದು ಗೊತ್ತಾಕೈತೆ.
ಏ ಇವತ್ತು ಬರಂಗಿಲ್ಲ ನನ್ನ.
ಹಾ ಮತ್ ಇವತ್ತು ಎಲ್ಲಿ ಹೋಗವ?
ಇವತ್ತು ನನ್ನ ಹೆಂಡತಿ ತವ್ರ ಮನೆಗೆ ಹೋಗಿ 8 ದಿವ್ಸ ನಿಂತು ಬಂದಾಳನ, ಇವತ್ತು ನಾ ಹೆಂಡತಿ ತಾಕ ಹೋಗಬೇಕಣ್ಣ.
ಏ ಅದೆಲ್ಲ ಬಿಡು, ಕಮ್ಮಗ ದುಡಿ. ನಿನ್ನೂ ಒಂದ ರ್ಯಾಂಕಕ್ಕೆ ಹಸ್ತನು. ನಮ್ಮ ಕೊಪ್ಪದ ಪರಿಶಾನು ಆಡ್ ಬಂದವ ನನ್ನ ಒಳಗ, ಅವ್ನು ಹೊಡೆದು ಕೊಡ್ತಾನು, ಹೊಡ್ಕೊಂಡು ಹೋಗೋಕೆ.
ಅಣ್ಣ, ನನ್ನ ಮೆಟ್ಟಿಗೆ ಹಚ್ಚಾಕ ಬಂದ ಮಕ್ಕಳೆಲ್ಲ ಮೆಟ್ಟ ಕಳೆದ ಓಡಿ ಹೋಗ್ಯಾರಣ್ಣ.
ಯಾಕ?
ನಾ ಆಟ ಭಾಳ ಸೂರು ಸುಳಿ ಮಗನ ಅದಾನ, ಮತ್ತ ಅದ್ರ ಮಗ ಇಲ್ಲ ಏನಾನ.
ಹಾ.
ಕೈ ಹರಿಯಾಗ ಎದ್ದು ವಾಟಕ ಹಿಡ್ಯಾಕ ಬರ್ದ್ರ ಅಟ್ಟ ಹೋತ.
ಹಾ.
ನಾ ಮತ್ತ ಭಾಳ ಸೂರು ಸುಳಿ ಮಗ ಏನ.
ಏ
ಎಂತಿಂತ ಗಿಡ ಕಡ್ದನು, ಎಂತಿಂತ ಇದನ್ನ ಕಡ್ದನ.
ಛೇ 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 ಛೇ.
ಭಾಳ ಕುರಿ ಮೇಯ್ಸ್ಯಾನು, 1000 ಕುರಿ ಒಬ್ಬ ಮೇಯ್ಸ್ಯಾನ.
ಅಣ್ಣ, ನಾನು ನಡಿತಾನ, ನನ್ನ ಕುರಿ ಹೊಂಟದವು, ನಾ ಕುರಿಯಾವ.
ಏ ಅಣ್ಣ ನಿಲ್ಲ, ನೀ ನನಗಿಟ್ಟು ಬುದ್ಧಿ ಹೇಳಿದ ಅಂದ ಮ್ಯಾಲ್ತ ನಿನ್ನ ಒಟ್ಟ ಒಂದು ನೈಟಿ ಕುಡಿಸಿ ಕೊಡ ಬಿಡಣ. ನಿನ್ನೂ ಒಂದು ತಿಂಗಳ ಯಾಕ ನಾ ಕುರಿ ಕಾದ ಕೊಡವನ.
ಏ ಹೇ ಇಲ್ಲ ಅಣ್ಣ, ಇಲ್ಲ ಅಣ್ಣ ನಾ.
ಏ ನಿಲ್ಲೋ ಅಣ್ಣ, ನಿಲ್ಲ
ಏ ಇದು ಯಾವ್ದೋ ತೆಲಿಗೆ ಅಡ್ಡು ಗಿರ್ಯಾಕ ಐತಪ್ಪ. ಏ ಮರಾಯಣ,
ನಿಲ್ಲೋ ಅಣ್ಣ, ಒಟ್ಟ 5 ನಿಮಿಷ. ನಾ ಭಾಳ ಸೂರು ಸುಳಿ ಮಗನು ಅಣ್ಣ. ಮತ್ತ
ಏ ಅಣ್ಣ, ನೀ ಸೂರ್ ಇರುವ ನಾನು ಕುರಿ ಹೊಂಟ ಗಪ್ಪ ನಾ ಹೋಗ್ಕನು.
ಏ ನಾ ಕುರಿ ಕಾಯ್ತನು ಅಣ್ಣ, ಒಟ್ಟು ನಿನ್ನ ಒಂದು.
ಅಣ್ಣ, ನಿನ್ ಕೈ ಮುಗಿತಾನಪ್ಪ, ನಾನು ಕುರಿ ಹೊಂಟದವು, ನಾನು ಬಿಟ್ಟು ಬಿಡ, ನಾ ಹೋಗ್ಕನು.
ಏ ಇಲ್ಲೋ ಅಣ್ಣ, ನಾ ಒಟ್ಟ ನಿನ್ನ ಕುರಿ ಕಾಯವ ಅಂದ್ರ ಕಾಯವ.
ಏಪ್ಪ, ಕಾಯೋದಾದ್ರ ಕಾಯಕ್ಕೆ, ನಾಯಿ ನಿಶೆ ಇಳಿದ ಮೇಲೆ ಬರೋಗ್ ಹೋಗ.
ಏ ಏ ಅಣ್ಣ, ನಾ ನಿನ್ನ ಕುರಿ ಕಾಯವ ಅಂದ್ರ ಕಾಯವ. ಒಟ್ಟ ನನಗೆ ಇಟ್ಟು ಯಾವಾಗ ಬುದ್ಧಿ ಹೇಳಿದ ಅಂದ ಮೇಲೆ ಯಾವ ಸುಳಿ ಮಗನೂ ನನಗೆ ಈ ನಮ್ಮನ ಬುದ್ಧಿ ಹೇಳಿಲ್ಲ ಅಣ್ಣ.
ಯಪ್ಪ
ನೀ ಬಂದು ನನಗೆ ಬುದ್ಧಿ ಹೇಳಿದ ಅಂದ ಮ್ಯಾಲ್ತ ನಿನ್ನ ನಾ ಕುರಿ ಕಾದು ಕೊಡವ ಅಂದ್ರ ಕೊಡವಣ್ಣ. ನೀ ಅಳಿಗ್ಯಾಡಬೇಡಣ್ಣ,
ಯಪ್ಪ, ನಿನಗ್ ಬುದ್ಧಿ ಹೇಳಿದಕ್ಕ ನಾನು ಚಪ್ಪಲ್ ತಗೊಂಡ್ ನಾನ ಬಡ್ಕೊಳ್ಳೋದಾತ. ಏ ನಾ ಅಳಿಗಾಡದಿಲ್ಲ, ನೀನ ಅಳಿಗಾಡತಿ ಮರ, ನನ್ನ ಕುರಿ ಹೊಂಟ ಬಿಡತ್ತಾಗ ನಾ ಹೋಗ್ಕನ್ ಮರ.
ಅಳಿಗ್ಯಾಡಬೇಡಣ್ಣ, ನೀ ಒಟ್ಟ ನೆಟ್ಟ ನಿಲ್ಲಣ್ಣ ಅಣ್ಣ, ಸುತ್ತ ಬೇಡಣ್ಣ.
ಏನ
ಏ ಅಣ್ಣ ಬಾರು, ಏ ಮಾರಾಯ ಬಾರು, ಒಂದು ನೈಟಿ ಕುಡಿಸದ ಕುರಿ ಕಾದು ಕೊಡ್ತಾನ ಬಾರು. ಏ
ಏನು ಮರ, ಹೋಗಪ್ಪ ಹೋಗ.
ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಎರಡನೇ ಭಾಗ ಬೇಕಾದ್ರೆ ಕಮೆಂಟ್ ಮಾಡಿ, ಮಾಡಕ್ಕೆ ಬರ್ತೈತಿ ನೋಡೋಣ್ರಿ.
ಏನ್ ವಿಡಿಯೋ ಮಾಡಕ್ ಭಾಳ ಟೈಮಿಂಗ್ ತಗೋಕತ್ತವ್ರಿ. ಒಟ್ಟ ಇಷ್ಟ ಆದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಆಗ್ರಿ. ಹಂಗ ಭಾಳ ಸ್ಲೋ ಮಾಡಿದವು ಈ ಸಲ, ಹಂಗ ಸಣ್ಣಗ ಮಾಡ್ತಾವು. ನಮ್ಮ ಪರ್ಸು ಹುಲಿ ಬಂದೈತಿ, ಮಾಡೇ ಮಾಡ್ತಾವು.
ಇದು ಒಂದ್ ದಿವ್ಸ ಬರ್ತೈತಿ, ಒಂದ್ ದಿವ್ಸ ಹೋಗ್ತೈತಿ.
ಆದ್ರ ಇವ್ ಕುಡಕ್ ಬಾ ಬರ್ತಾನ್ರಿ.
ಎಲ್ರಿಗೂ ನಮಸ್ಕಾರ.